ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ನಾಳೆ ನಡೆಯುವ ನಿಮ್ಮ ಜಿಲ್ಲಾ ಮಟ್ಟದ ಎಕ್ಸಾಮ್ಗೆ ಮತ್ತು ನಿಮ್ಮ ಪ್ರಿಪ್ರೇಟರಿ ಎಕ್ಸಾಮ್ಗೆ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ತುಂಬ ಕ್ವಶನ್ ಪೇಪರ್ಸನ್ನು ನಾವು ಸಮಾಜ ವಿಜ್ಞಾನದಲ್ಲಿ ಮಾಡಿದ್ವಿ. ಮಾಡೆಲ್ ಕ್ವಶನ್ ಪೇಪರ್ಸ್ ಇರ್ಬೋದು, ಅದೇ ರೀತಿ 3-4 ಮಾಡೆಲ್ ಕ್ವಶನ್ ಪೇಪರ್ಸನ್ನು ಮಾಡಿದ್ವಿ. ಇನ್ನೊಂದು ಮಾಡೆಲ್ ಕ್ವಶನ್ ಪೇಪರನ್ನು ಈಗ ತಾನೇ ನಿಮಗೆ ವಿತ್ ಆನ್ಸರ್ ಜೊತೆ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಸೊ ಈ ಒಂದು ಮಾಡೆಲ್ ಕ್ವಶನ್ ಪೇಪರು ಸಹ ನಿಮಗೆ ಎಕ್ಸಾಮ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ವಿಷಯ ಸಮಾಜ ವಿಜ್ಞಾನ. ಫಸ್ಟ್ ಮೇನ್ ಬಹುವಾಕ್ಯ ಪ್ರಶ್ನೆಗಳು. ಇಲ್ಲಿ ಕ್ರಮಾಕ್ಷರದೊಂದಿಗಿನ ಪ್ರತಿ ಉತ್ತರಕ್ಕೆ ಒಂದು ಅಂಕ ಇರ್ತದೆ. ಒಂದನೇ ಪ್ರಶ್ನೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಜಾರಿಗೆ ತಂದವರು? ಡಾಲ್ಹೌಸಿ, ಲಾರ್ಡ್ ವೆಲ್ಲೆಸ್ಲಿ, ಎರಡನೇ Bajirao, Robert Clive. So Dalhousie is the right answer. Second question, Hitler ಗಲಭೆಗಳನ್ನು ಮಾಡಿ ಜನರಲ್ಲಿ ಭೀತಿಯನ್ನು ಹುಟ್ಟಿಸಲು ರಚಿಸಿದ ಕಾರ್ಯಪಡೆ? ಕೆಂಪು ಅಂಗಿದಳ, ಬೂದುದಳ, Nazi and fascist. Question number 3, ಮಾನವನ ಹಕ್ಕುಗಳನ್ನು ಘೋಷಣೆ ಮಾಡಿ ವಿಶ್ವಸಂಸ್ಥೆಯ ಅಂಗಸಂಸ್ಥೆ ಯಾವುದು? ಸಾಮಾನ್ಯ ಸಭೆ, ಭದ್ರತಾ ಸಮಿತಿ, ಸಚಿವಾಲಯ, ಆರ್ಥಿಕ ಮತ್ತು ಸಾಮಾಜಿಕ ಸಮಿತಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಚಿಪ್ಕೋ ಚಳುವಳಿ ನಡೆದ ರಾಜ್ಯ? ಕರ್ನಾಟಕ, ಉತ್ತರ ಪ್ರದೇಶ, ತಮಿಳುನಾಡು, ಕೇರಳ. ಸೊ ಅದು ಕರ್ನಾಟಕ. ಐದನೇ ಪ್ರಶ್ನೆ, ಸಮುದ್ರ ತೀರ ಪ್ರದೇಶದುದ್ದಕ್ಕೂ ಬೆಳೆಸುವಂತಹ ಅರಣ್ಯಗಳು? ಮ್ಯಾಂಗ್ರೋವ್ ಅರಣ್ಯಗಳು, ಮರುಭೂಮಿ ಅರಣ್ಯಗಳು, ಉಷ್ಣವಲಯದ ಹುಲ್ಲುಗಾವಲು ಅರಣ್ಯಗಳು, ನಿತ್ಯ ಹರಿದ್ವರ್ಣದ ಅರಣ್ಯಗಳು. ಆರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಏಪ್ರಿಲ್ ಹಾಗೂ ಮೇ ತಿಂಗಳಲ್ಲಿ ಬೀಳುವಂತಹ ಪರಿಸರನ ಮಳೆ? ಕಾಫಿ ತುಂತುರು, ಮಾವಿನ ಕೊಯ್ಲು, ಕಾಲಬೈಸಾಖಿ, ಆಂಡೀಸ್. ನೆಕ್ಸ್ಟ್ ಏಳನೇ ಪ್ರಶ್ನೆ, ಭಾರತದಲ್ಲಿ ಮೊಟ್ಟ ಮೊದಲು ಆಧುನಿಕ ಯೋಜನೆಯ ಬಗ್ಗೆ ಚಿಂತಿಸಿದವರು? Sir M Visvesvaraya, Nehru, Gandhiji, doctor MS Swaminathan. ಎಂಟನೇ ಪ್ರಶ್ನೆ, ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾದ ಖಾತೆ? ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಆವರ್ತ ಠೇವಣಿ ಖಾತೆ, ನಿಶ್ಚಿತ ಠೇವಣಿ ಖಾತೆ. ಸೊ ಇದಿಷ್ಟು ಮಕ್ಕಳ ನಿಮ್ಮ MCQ ಪ್ರಶ್ನೆಗಳಾಗಿರ್ತವೆ. ನೆಕ್ಸ್ಟ್ ಸೆಕೆಂಡ್ ಮೈನ್ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇಲ್ಲೂ ಸಹ 8 ಪ್ರಶ್ನೆಗಳಿರ್ತವೆ. ಒಂಬತ್ತನೇ ಪ್ರಶ್ನೆ, ಲಾಹೋರ್ ಮತ್ತು ಮುಲ್ತಾನ್ಗಳಲ್ಲಿ ಬ್ರಿಟಿಷ್ ವಿರುದ್ಧ ಪ್ರತಿಭಟನೆಯ ನೇತೃತ್ವ ವಹಿಸಿದ್ದವರು ಯಾರು? 10ನೇದು, ಸತ್ಯಾರ್ಥ ಪ್ರಕಾಶ ಪುಸ್ತಕ ರಚಿಸಿದವರು ಯಾರು? 11ನೇದು, ವಿಶ್ವಸಂಸ್ಥೆಯ ಈಗಿನ ಮಹಾಕಾರ್ಯದರ್ಶಿ ಯಾರು? 12ನೇದು, ಬಾಲಕಾರ್ಮಿಕರು ಎಂದರೆ ಯಾರು? 13, ಕಾಲಬೈಸಾಖಿ ಎಂದರೇನು? 14ನೇದು, ಸ್ವಾಭಾವಿಕ ಸಸ್ಯವರ್ಗ ಎಂದರೇನು? 15ನೇದು, ಆಯವ್ಯಯ ಎಂದರೇನು? 16ನೇದು, ಉದ್ಯಮಿ ಎಂಬ ಪದವು ಯಾವ ಪದದಿಂದ ಬಂದಿದೆ? ಸೊ ಇದಿಷ್ಟು ನಿಮಗೆ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ಸ್ ಮಕ್ಕಳ. ಸೊ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆಲ್ರೆಡಿ ಕೀ ಉತ್ತರಗಳಿರುವಂಥ ಹಲವಾರು ಕ್ವಶನ್ ಪೇಪರ್ಸನ್ನು ಮಾಡಿದ್ದೀವಿ ಮಕ್ಕಳ, ಅದನ್ನು ನೋಡ್ಕೊಳ್ಳಿ. ಜೊತೆಗೆ ಇದು ಒಂದು ಕ್ವಶನ್ ಪೇಪರ್ಸಲ್ಲಿ ಕ್ವಶನ್ಸನ್ನು ಮಾರ್ಕ್ ಮಾಡ್ಕೊಂಡು ಪ್ರಾಕ್ಟೀಸನ್ನು ಸಹ ಮಾಡ್ಕೊಳ್ಳಿ. ಥರ್ಡ್ ಮೇನ್ 2ರಿಂದ 4 ವಾಕ್ಯಗಳಲ್ಲಿ ಉತ್ತರಿಸುವುದು. ಸೊ ಇಲ್ಲಿ 8 ಪ್ರಶ್ನೆಗಳಿರ್ತವೆ, ಪ್ರತಿ ಪ್ರಶ್ನೆಗೆ 2 ಅಂಕ.
17ನೇ ಪ್ರಶ್ನೆ, ಬಾಕ್ಸರ್ ಕದನದ ಪರಿಣಾಮಗಳು ಯಾವುವು? Important question. 18ನೇದು, ನಿರಾಶ್ರಿತರ ಸಮಸ್ಯೆಯನ್ನು ದೇಶವು ಹೇಗೆ ಎದುರಿಸಿತು? 19, ಭಯೋತ್ಪಾದನೆಯಿಂದ ಉಂಟಾಗುವ ಪರಿಣಾಮಗಳು ಯಾವುವು ಅಥವಾ ಯುರೋಪಿಯನ್ ಯೂನಿಯನ್ ಸಂಸ್ಥೆಯನ್ನು ವಿವರಿಸಿ. 20ನೇದು, ಬಾಲಕಾರ್ಮಿಕತೆಯ ನಿರ್ಮೂಲನಾ ಕ್ರಮಗಳು ಯಾವ್ಯಾವು ಅಥವಾ ಪರಿಸರ ಮಾಲಿನ್ಯದ ಅರ್ಥ ಮತ್ತು ಸ್ವರೂಪವನ್ನು ವಿವರಿಸಿರಿ. ನೆಕ್ಸ್ಟ್ 21ನೆಯ ಪ್ರಶ್ನೆ, ಮಣ್ಣಿನ ಸವೆತಕ್ಕೆ ಕಾರಣಗಳು ಯಾವ್ಯಾವು? ತುಂಬ ಬಾರಿ ಕೇಳ್ತಾರೆ ಮಕ್ಕಳ ಈ ಪ್ರಶ್ನೆಯನ್ನು. ನೆಕ್ಸ್ಟ್ 22, ಸೌರಶಕ್ತಿಯ ಉಪಯೋಗಗಳನ್ನು ತಿಳಿಸಿ. ನೆಕ್ಸ್ಟ್ ನೀತಿ ಆಯೋಗದ ಧ್ಯೇಯಗಳು ಯಾವ್ಯಾವು? 24, ಗ್ರಾಹಕರು ಅನುಭವಿಸುತ್ತಿರುವ ಸಂಕಷ್ಟಗಳೇನು? ಸೊ ಇದಿಷ್ಟು 2 ಅಂಕದ ಪ್ರಶ್ನೆಗಳು ಮಕ್ಕಳ. ನೆಕ್ಸ್ಟ್ 3 ಅಂಕದ ಪ್ರಶ್ನೆಗಳು ಫೋರ್ತ್ ಮೇನಲ್ಲಿ ಬರ್ತದೆ. 6 ವಾಕ್ಯಗಳಲ್ಲಿ ಉತ್ತರಿಸಿ. 25ನೇ ಪ್ರಶ್ನೆ, ಬ್ರಿಟಿಷರ ಕಂದಾಯ ನೀತಿಗಳಿಂದ ಉಂಟಾದಂತಹ ಪರಿಣಾಮಗಳು ಯಾವುವು ಅಥವಾ ಮಾರ್ತಾಂಡವರ್ಮನು ಡಚ್ಚರನ್ನ ಹೇಗೆ ನಿಯಂತ್ರಿಸಿದನು? ಸೊ ಇವೆರಡೂ ಪ್ರಶ್ನೆಗಳನ್ನು ಮಕ್ಕಳ ತುಂಬ ಬಾರಿ ಕೇಳ್ತಾರೆ, ಹಾಗಾಗಿ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಕ್ವಶನ್, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದ ಸಾಧನೆಗಳನ್ನು ತಿಳಿಸಿ. ನೆಕ್ಸ್ಟ್ 27ನೇದು, ಅಲಿಗರ್ ಚಳುವಳಿಯ ಉದ್ದೇಶವನ್ನು ವಿಶ್ಲೇಷಿಸಿ. 28ನೇದು, ಭಾರತ ಮತ್ತು ಅಮೆರಿಕ ದೇಶಗಳು ಪ್ರಜಾತಂತ್ರ ದೇಶಗಳಾಗಿದ್ದು ಇವುಗಳ ಪರಸ್ಪರ ಸೌಹಾರ್ದತೆಯು ಹೇಗಿದೆ ಎಂಬುದನ್ನು ವಿವರಿಸಿ. ನೆಕ್ಸ್ಟ್ 29ನೇದು, ಅಸ್ಪೃಶ್ಯತಾ ನಿವಾರಣೆಯ ಸಂವಿಧಾನಾತ್ಮಕ ಮತ್ತು ಶಾಸನಾತ್ಮಕ ಕ್ರಮಗಳು ಯಾವ್ಯಾವು? 30ನೇದು, ಭಾರತದ ಪ್ರಮುಖ ಬಂದರುಗಳನ್ನು ಪಟ್ಟಿ ಮಾಡಿರಿ ಅಥವಾ ಭಾರತದ ಕೈಗಾರಿಕಾ ವಲಯಗಳನ್ನು ಪಟ್ಟಿ ಮಾಡಿರಿ. ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಬರೀಬೇಕು. ನೆಕ್ಸ್ಟು 31ನೇ ಪ್ರಶ್ನೆ, ಭೂಕಂಪದ ಪರಿಣಾಮಗಳು ಯಾವ್ಯಾವು? 32ನೇ ಪ್ರಶ್ನೆ, ಗ್ರಾಮೀಣ ಬಡ ಮಹಿಳೆಯರನ್ನ ಸಂಘಟಿಸುವಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳ ಪಾತ್ರವನ್ನು ವಿವರಿಸಿ ಅಥವಾ ಕೇಂದ್ರ ಸರ್ಕಾರದ ತೆರಿಗೆಯೇತರ ಆದಾಯದ ಮೂಲಗಳನ್ನು ತಿಳಿಸಿ. ಸೊ ಇವೆಲ್ಲ ಪ್ರಶ್ನೆಗಳು ನಿಮ್ಗೆ ಆಲ್ಮೋಸ್ಟ್ ನಿಮ್ಗೆ ಇಲ್ಲಿ ಕ್ವಶನ್ ಪೇಪರ್ಸನ್ನು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಗೊತ್ತಾಗುತ್ತೆ ಮಕ್ಕಳು, ತುಂಬ ಕ್ವಶನ್ಸು ರಿಪೀಟೆಡ್ ಕ್ವಶನ್ಸು. ಸೊ ಯಾವ ಹೆಚ್ಚು ರಿಪೀಟ್ ಆಗ್ತಾ ಇದ್ದಾವೆ, so most important questions. Already ನಾನು ಅದಕ್ಕೂ ಸಹ ವಿಡಿಯೋನ ಮಾಡಿದ್ದೀನಿ, ಸೊ ನೋಡಿಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ 33ನೆಯ ಪ್ರಶ್ನೆ, ಬ್ಯಾಂಕುಗಳ ಗುಣಲಕ್ಷಣಗಳು ಯಾವುವು ಅಥವಾ ಉದ್ಯಮಿಯ ಪ್ರಾಮುಖ್ಯತೆಯನ್ನು ವಿವರಿಸಿ. ಸೊ ಎರಡೂ ಪ್ರಶ್ನೆಗಳು ಬಹಳ ಈಸಿ ಇದ್ದಾವೆ ಮಕ್ಕಳ. ಎರಡರಲ್ಲಿ ಯಾವುದಾದ್ರೂ ಒಂದನ್ನು 6ರಿಂದ 8, 6 ಮಿನಿಮಮ್ 6 ಅಂಶಗಳು ಇರಲೇಬೇಕು ಮಕ್ಕಳ. 6ರಿಂದ 7 ಅಂಶಗಳನ್ನ ಕಂಪಲ್ಸರಿ ಬರೀರಿ. ಹಾಗಾಗಿ ಎಲ್ಲ ಆನ್ಸರ್ಸ್ ಗೊತ್ತಿದ್ರೆ ನೀಟಾಗಿ ಅದನ್ನು ಪಾಯಿಂಟ್ಸ್ ವೈಸ್ ಪಾಯಿಂಟ್ಸು ಬರೀತಾ ಹೋಗಿ. ನೆಕ್ಸ್ಟ್ ಫಿಫ್ತ್ ಮೇನ್ 8ರಿಂದ 10 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ 4 ಪ್ರಶ್ನೆಗಳಿರ್ತವೆ. 34ನೇ ಪ್ರಶ್ನೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರವನ್ನು ವಿವರಿಸಿ ಅಥವಾ ಅಸ್ಪೃಶ್ಯತಾ ಆಚರಣೆಯ ವಿರುದ್ಧ ಡಾಕ್ಟರ್ BR Ambedkar ರವರ ಹೋರಾಟದ ಸಾಧನೆಯನ್ನು ವಿವರಿಸಿ. ಸೊ ಇಬ್ಬರಲ್ಲಿ ಯಾವುದಾದ್ರೂ ಒಂದು ಇದನ್ನು ನೀವು ಎಕ್ಸ್ಪ್ಲೈನ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೀವು 10 ಪಾಯಿಂಟ್ಸ್ ಅಂತೂ ಮಿನಿಮಮ್ ಬರೀಲೇಬೇಕಾಗುತ್ತೆ, ಪೂರ್ತಿ 4 ಪಾಯಿಂಟ್ಸ್ ಸಿಗಬೇಕು ಅಂತ ಹೇಳಿದ್ರೆ. ನೆಕ್ಸ್ಟ್ 34ನೇ ಪ್ರಶ್ನೆ, 1857ರ ದಂಗೆಯ ವಿಫಲತೆಗೆ ಕಾರಣಗಳನ್ನು ಪಟ್ಟಿ ಮಾಡಿ. 36ನೇ ಪ್ರಶ್ನೆ, ಭ್ರಷ್ಟಾಚಾರ ಪರಿಧಿಯೊಳಗೆ ಬರುವಂತಹ ಅಂಶಗಳು ಮತ್ತು ನಿಯಂತ್ರಣ ಕ್ರಮಗಳನ್ನು ವಿವರಿಸಿ. ನೆಕ್ಸ್ಟ್ 37ನೇದು, ಭೂಬಳಕೆ ಎಂದರೇನು, ಭೂಬಳಕೆಯ ಪ್ರಕಾರಗಳು ಯಾವುವು? ಸೊ ಇದಿಷ್ಟು ನಿಮಗೆ 4 ಅಂಕದ ಪ್ರಶ್ನೆಗಳು ಮಕ್ಕಳ. ಲಾಸ್ಟ್ ಮೇನ್ 38 ಕ್ವಶನಲ್ಲಿ ಭಾರತ ನಕ್ಷೆ ಕೊಟ್ಟಿರುವ ಭಾರತ ನಕ್ಷೆಗೆ ಯಾವುದಾದ್ರೂ 5 ಸ್ಥಳಗಳನ್ನು ತುಂಬಲಿಕ್ಕೆ ಹೇಳ್ತಾರೆ ಮಕ್ಕಳ. ಹಾಗಾಗಿ ನಿಮಗೆ ಇಲ್ಲಿ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಗೋವಿಂದ ಸಾಗರ, ಹಾಲ್ಡಿಯಾ ಮತ್ತು ಮಲಬಾರ್ ತೀರ ಇವುಗಳನ್ನ ಕೊಡಲಾಗಿದೆ. ಸೊ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಎಲ್ಲ ಇದನ್ನು ಮ್ಯಾಪಿಂಗ್ ಪಾಯಿಂಟ್ಸನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಯಾಕೆಂದರೆ 5 ಅಂಕ ನಿಮಗೆ ಆ ಪಾರ್ಟಿಂದ ಸಿಗುತ್ತೆ. ಹಾಗಾಗಿ ಈ ಒಂದು ಕ್ವಶನ್ ಪೇಪರು ಸಹ ನಿಮಗೆ ಯೂಸ್ ಆಗುತ್ತೆ ಮಕ್ಕಳ. ಸೊ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಪ್ರಾಕ್ಟೀಸ್ ಮಾಡದೆ ನೀವು ಏನನ್ನೂ ಮಾಡಲಿಕ್ಕಾಗಲ್ಲ, ಜಸ್ಟ್ ಒಂದು ವೀಡಿಯೋ ನೋಡೋದ್ರಿಂದ ಏನೂ ಮಾಡಲಿಕ್ಕಾಗಲ್ಲ. ಕ್ವಶನ್ಸನ್ನು ಮಾರ್ಕ್ ಮಾಡ್ಕೊಳ್ಳಿ, ಬರೆದು ಕಲ್ತ್ಕೊಳ್ಳಿ. ಆಗ ನಿಮಗೆ ಈಸಿಯಾಗಿ ಎಕ್ಸಾಮಲ್ಲಿ, ನಾಳೆ ಬರೆಯೋ ಎಕ್ಸಾಮಲ್ಲಿ ಫಾಸ್ಟಾಗೂ ಬರಿಬೋದು, ಜೊತೆಗೆ ಕಲ್ತಿದ್ದು ಮರ್ತೋಗೋದಿಲ್ಲ. ಹಾಗಾಗಿ ಈ ರೀತಿ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಮಾತ್ರ ನೀವು ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಮಕ್ಕಳ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.